ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಉಪಯುಕ್ತ ಮಾಹಿತಿನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾನು ಹೇಳುವಂತ ವಿಚಾರ ಏನು ಅಂದ್ರೆ, ನಾನು ಇತ್ತೀಚೆಗೆ ಡಾಕ್ಟರ್ babasahebambedkar ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಎಂಬಂತ ಒಂದು ಪುಸ್ತಕ, ಇದು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಿಂದ ಹೊರತಂದಂತ ಒಂದು ಪುಸ್ತಕ ಆಗಿದೆ. ಇದು ಒಟ್ಟು ಇಪ್ಪತ್ತೆರಡು ಸಂಪುಟದ ಈ ಪುಸ್ತಕದಲ್ಲಿ ಮೊದಲನೆಯ ಒಂದು ಸಂಪುಟವನ್ನ ಓದ್ತಾ ಇದ್ದೆ. ಈ ಒಂದು kannada ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ karnataka ಸರ್ಕಾರದ ಮೂಲಕ ಬಂದಂತಹ ಈ ಪುಸ್ತಕ writings and speeches of Babasahebambedkar ಅಂತೇಳಿ ಆಂಗ್ಲದಲ್ಲಿರುವಂತಹ ಒಂದು ಪುಸ್ತಕಗಳ ಸರಣಿ ಏನಿದೆ ಅದನ್ನ ಕನ್ನಡಕ್ಕೆ ಅನುವಾದಿಸಲಾಗಿದೆ ಅನ್ನುವಂಥ ವಿಚಾರ. ಇದರಲ್ಲಿ ನೂರ ತೊಂಬತ್ತ ಮೂರನೇ ಪುಟದಲ್ಲಿ ನಾನು ಅಧ್ಯಾಯ ಹತ್ತನೇ ಅಧ್ಯಾಯ ಅಧ್ಯಾಯನ ಓದ್ತಾ ಇದ್ದೆ. ಆ ಹತ್ತನೇ ಅಧ್ಯಾಯದಲ್ಲಿ ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು ಎನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಅಧ್ಯಾಯ ಪ್ರಾರಂಭವಾಗುತ್ತೆ. ಯಾಕೆ ಈ ವಿಷಯ ನಾನು ಈಗಿನ ಒಂದು ಕಾಲಘಟ್ಟದಲ್ಲಿ ಹೇಳ್ತಾ ಇದ್ದೀನಿ, ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ಏನು ಅಂತಂದ್ರೆ ಜಾತಿ ಗಣತಿ ಅನ್ನುವಂಥ ವಿಚಾರ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಸುದ್ದಿ ಮಾಧ್ಯಮಗಳಲ್ಲಿ ನಾವು ಕೇಳ್ತಾ ಇದೀವಿ, ಒಂದು ಪಕ್ಷ ಬಂದ್ಬಿಟ್ಟು ಜಾತಿ ಗಣತಿ ಮಾಡಬೇಕು ಅಂತ ಪಟ್ಟಿಡ್ದಿದೆ ಅನ್ನುವಂಥ ವಿಷಯನ ನಾವು ಗಮನಿಸಿರ್ತೀವಿ. ಆದ್ರಿಂದ ಈ ಒಂದು ಚಾಪ್ಟರ್ ಏನಿದೆ, ಈ ಚಾಪ್ಟರ್ನ ಓದ್ಬೇಕಾದ್ರೆ ಯಾಕೋ ಈಗಿನ ಒಂದು ವಾಸ್ತವತೆ, ವಾಸ್ತವ ಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ಸ್ವಲ್ಪ ತುಲನೆ ಮಾಡಿ ನೋಡ್ಬೋದೇನೋ ಅಂತ ಅನಿಸ್ತಾ ಇದೆ. ಈ ಒಂದು ಇದರಲ್ಲಿ ಈ ಅಧ್ಯಾಯದಲ್ಲಿ ಆ babasahebambedkar ಅವರು ಬರೆದಂತ ವಿಚಾರಗಳನ್ನ ನಾನೀಗ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಭಾರತದಲ್ಲಿ ಸಾಮಾಜಿಕ ರಚನೆಯು ಜಾತಿ ಪದ್ಧತಿಯ ಮೇಲೆ ಕಟ್ಟಲ್ಪಟ್ಟಿದೆ. ಜಾತಿ ಪದ್ಧತಿಯು ಹಿಂದೂ ನಾಗರಿಕತೆ ಮತ್ತು ಸಂಸ್ಕೃತಿಯ ಒಂದು ವಿಶೇಷ ಕೊಡುಗೆ. ಅದರ ಸ್ವಭಾವವನ್ನು ವಿವರಿಸಲು ಯಾರಿಗೂ ಅವಶ್ಯವಿಲ್ಲದಷ್ಟು ಈ ಜಾತಿ ಪದ್ಧತಿ ಎಲ್ಲರಿಗೂ ಚೆನ್ನಾಗಿ ತಿಳಿದಿರುವ ಸಂಗತಿ. ಅದು ಭಾಷಾವಾರು ರಾಜ್ಯಗಳ ಮೇಲೆ ಎಂತಹ ಪ್ರಭಾವ ಬೀರಬಲ್ಲದೆಂಬುದನ್ನು ಯಾರಾದರೂ ಸುಲಭವಾಗಿ ತೋರಿಸಲು ಯತ್ನಿಸಬಹುದು. ಇದರಲ್ಲಿ ಮೂರು ಪಾಯಿಂಟ್ಸ್ ನ ವಿವರಿಸ್ತಾ ಹೋಗ್ತಾರೆ. ಹೇಗೆ ಆದರೂ ಗಮನಿಸಬೇಕಾದ ಕೆಲವು ವಿಚಿತ್ರ ಲಕ್ಷಣಗಳು ಈ ಜಾತಿ ಪದ್ಧತಿಗಿವೆ ಅಂತ ಹೇಳಿ ಮೊದಲನೇ ಒಂದು ಪಾಯಿಂಟ್ ಅನ್ನು ಹೇಳ್ತಾರೆ. ಜಾತಿಗಳು ಹೇಗೆ ಹರಡಿಕೊಂಡಿವೆ ಎಂದರೆ, ಯಾವುದಾದರೂ ಒಂದು ಪ್ರದೇಶದಲ್ಲಿ ಪ್ರಧಾನವಾದ ಒಂದು ಜಾತಿ ಇರುತ್ತದೆ ಮತ್ತು ಇತರ ಕೆಲವು ಚಿಕ್ಕ ಪುಟ್ಟ ಜಾತಿಗಳಿರುತ್ತದೆ. ತಮ್ಮ ಸಾಪೇಕ್ಷೆ ತೀರಾ ಚಿಕ್ಕವಾಗಿರುವುದಿಲ್ಲ ಚಿಕ್ಕವಾಗಿರುವುದಲ್ಲದೆ ಹಳ್ಳಿಯ ಜಮೀನಿನಲ್ಲಿ ಬಹುಪಾಲನ್ನು ಪಡೆದಿರುವ ದೊಡ್ಡ ಜಾತಿಯನ್ನು ಆರ್ಥಿಕವಾಗಿ ಅವಲಂಬಿಸಿರುತ್ತವೆ. ಈ ಕಾರಣದಿಂದ ಚಿಕ್ಕ ಪುಟ್ಟ ಜಾತಿಗಳು ಅಲ್ಲಿ ಗುಲಾಮರಂತಿರುತ್ತದೆ. ಎರಡನೇ ಪಾಯಿಂಟು, ಕೇವಲ ಅಸಮಾನತೆಯು ಮಾತ್ರ ಜಾತಿ ಪದ್ಧತಿಯ ಪ್ರಮುಖ ಲಕ್ಷಣವಲ್ಲ, ಅದು ಅಂತಸ್ಥ ಅಸಮಾನತಾ ವ್ಯವಸ್ಥೆಯಿಂದ ಕಲುಷಿತಗೊಂಡಿದೆ.
ಎಲ್ಲ ಜಾತಿಗಳು ಯಾವುದೇ ಸಮಾನ ಸ್ತರದಲ್ಲಿಲ್ಲ, ಅವು ಒಂದರ ಮೇಲೊಂದಿದೆ. ಕ್ರಮೇಣ ಏರುತ್ತಾ ಹೋಗುವ ದ್ವೇಷ ಶ್ರೇಣಿಯು ಮತ್ತು ಕ್ರಮೇಣ ಇಳಿಯುತ್ತಾ ಹೋಗುವ ತಾತ್ಸರ ಶ್ರೇಣಿಯು ಈ ಜಾತಿ ವ್ಯವಸ್ಥೆಯಲ್ಲಿದೆ. ಮೂರನೇ ಪಾಯಿಂಟು, ಒಂದು ರಾಷ್ಟ್ರದಲ್ಲಿರಬಹುದಾದ ಎಲ್ಲ ಪ್ರತ್ಯೇಕತೆ ಹಾಗೂ ಅಭಿಮಾನಗಳು ಒಂದು ಜಾತಿಯಲ್ಲಿವೆ. ದೊಡ್ಡ ಮತ್ತು ಚಿಕ್ಕ ರಾಷ್ಟ್ರಗಳ ಸಮೂಹವಿದ್ದಂತೆ ಜಾತಿಗಳ ಸಮೂಹವಿರುತ್ತದೆ ಎಂದು ಹೇಳಿದರೆ ಅಸಮಂಜಸವಲ್ಲ ಅಸಮಂಜಸವಲ್ಲ ಅಂತ ಹೇಳಿದ್ದಾರೆ. ಅಂಕಿ ಸಂಖ್ಯೆ ವಾಸ್ತವತೆಗಳ ಆಧಾರದ ಮೇಲೆ ಈ ಅಂಶವನ್ನು ಸ್ಪಷ್ಟಪಡಿಸಲಾರ ಲಾರೆನಾದ್ದರಿಂದ ನಾನು ವಿಷಾದಿಸುತ್ತೇನೆ. ಈ ಅಂಶಗಳ ಬಗ್ಗೆ ಮಾಹಿತಿ ಕೊಡುವ ಏಕೈಕ ಮೂಲವೆಂದರೆ ಜನಗಣತಿ. ನನಗೆ ನೆರವಾಗಲು ಅದು ಕೂಡ ವಿಫಲವಾಗಿದೆ. ಜನಗಣತಿಯ ಪ್ರಾರಂಭ ಕಾಲದಿಂದಲೂ ಯಾವುದು ಭಾರತೀಯ ಜನಗಣತಿಯಲ್ಲಿ ಪ್ರಮುಖ ಲಕ್ಷಣವಾಗಿತ್ತೋ ಅಂತಹ ಜಾತಿ ಕೋಷ್ಟಕಗಳನ್ನು ಕಳೆದ ಜನಗಣತಿಯಲ್ಲಿ ಕೊಟ್ಟಿಲ್ಲ. ಇದಕ್ಕೆ ಕೇಂದ್ರ ಗೃಹ ಮಂತ್ರಿಗಳು ಹೊಣೆಗಾರರು. ಇವರು ಆಗಿನ ಒಂದು ಕಾಲಘಟ್ಟದ ವಿಷಯಗಳನ್ನ ಹೇಳ್ತಾ ಇದ್ದಾರೆ. ಹಾಗೆ ಹೇಳ್ತಾ ಹೋದಂಗೆ ಜಾತಿ ವ್ಯವಸ್ಥೆಯಿಂದ ರಾಜಕಾರಣದ ಮೇಲೆ ಆಗುವ ಪರಿಣಾಮಗಳು ಸುಸ್ಪಷ್ಟ. ಇದರಲ್ಲಿ ಕುತೂಹಲಕಾರಿ ಅಂಶವೆಂದರೆ ಚುನಾವಣೆಗಳ ಮೇಲೆ ಈ ವ್ಯವಸ್ಥೆಯು ಎಂತಹ ಪ್ರಭಾವವನ್ನು ಬೀರುತ್ತದೆ ಎಂಬುದು ಏಕಸದಸ್ಯ ಚುನಾವಣಾ ಕ್ಷೇತ್ರ ವ್ಯವಸ್ಥೆಯಿಂದ ರೂಪುಗೊಳ್ಳುವ ಪ್ರತಿನಿಧಿ ಸರ್ಕಾರದ ಆಧಾರ ಚುನಾವಣೆ. ಪರಿಣಾಮಗಳ ಸಾರಾಂಶ ಈ ಕೆಳಗಂಟಿದೆ ಈಗ ಈ ಕೆಳಗ ಕಂಡಂತಿದೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಆರು ಅಂಕಿಗಳನ್ನ, ಆರು ಪಾಯಿಂಟ್ಸ್ ನ ವ್ಯವಸ್ಥೆ ಹೋಗ್ತಾರೆ. ನಂಬರ್ ಒನ್, ಅದರಲ್ಲಿ ಮೊದಲನೇ ಒಂದು ಪಾಯಿಂಟ್ ಏನಂದ್ರೆ, ಮತದಾನ ಎಂದೊಂದು ಜಾತಿಬದ್ಧವಾಗಿರುತ್ತದೆ. ಮತದಾರನು ತನ್ನ ಜಾತಿಯ ಉಮೇದುವಾರನಿಗೆ ಮತ ನೀಡುತ್ತಾನೆ, ಅತ್ಯುತ್ತಮ ಉಮೇದುವಾರನಿಗೆ ನೀಡುವುದಿಲ್ಲ. ನಂಬರ್ ಟೂ ಅಂದ್ರೆ ಎರಡನೇ ಅಂಕಿ ಅಂಶ ಏನು ಅಂದ್ರೆ, ಕೇವಲ ಜಾತಿಯ ಬಹುಸಂಖ್ಯೆಯಿಂದ ಬಹುಸಂಖ್ಯಾತ ಜಾತಿಯು ಸ್ಥಾನವನ್ನು ಪಡೆಯುತ್ತದೆ. ನಂಬರ್ ತ್ರೀ ಅಂದ್ರೆ ಮೂರನೇ ಪಾಯಿಂಟು, ಬಹುಸಂಖ್ಯಾತ ಜಾತಿಯ ಉಮೇದುವಾರನಿಗೆ ಮತ ನೀಡುವಂತೆ ಅಲ್ಪಸಂಖ್ಯಾತ ಜಾತಿಯ ಮೇಲೆ ಒತ್ತಡ ಹೇರಲಾಗುತ್ತದೆ. ನಂಬರ್ ಫೋರ್ ಅಂದ್ರೆ ನಾಲ್ಕನೇ ಅಂಶ, ಬಹುಸಂಖ್ಯಾತ ಜಾತಿಯು ನಿಲ್ಲಿಸಿರುವ ಉಮೇದುವಾರನಿಗೆ ಎದುರಾಗಿ ನಿಂತು ಗೆಲ್ಲಲು ಅಲ್ಪಸಂಖ್ಯಾತ ಜಾತಿಯ ಉಮೇದುವಾರನಿಗೆ ಅಲ್ಪಸಂಖ್ಯಾತ ಜಾತಿಯ ಮತಗಳು ಸಾಕಾಗುವುದಿಲ್ಲ. ಐದನೇ ಅಂಶ, ಐದನೇ ಪಾಯಿಂಟ್, ಅಂತಸ್ತುಬದ್ಧ ಅಸಮಾನತೆಯುಳ್ಳ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಮೇಲ್ವರ್ಗದ ಬಹುಸಂಖ್ಯಾತ ಸಮಾಜಗಳ ಮತದಾರನು ಅಲ್ಪಸಂಖ್ಯಾತ ಸಮಾಜದ ಉಮೇದುವಾರನಿಗೆ ತನ್ನ ಮತವನ್ನು ಕೊಡಲು ಯಾವಾಗಲೂ ಕೆಳಗಿಳಿಯಲಾರ. ಹಾಗೆ ಕಡೆಯ ಅಂಶ, ಕಡೆಯ ಪಾಯಿಂಟ್ ಏನ್ ಹೇಳ್ತಾರೆ ಅಂದ್ರೆ, ಇದಕ್ಕೆ ಬದಲಾಗಿ ಸಾಮಾಜಿಕವಾಗಿ ಕೆಳಹಂತದಲ್ಲಿರುವ ಅಲ್ಪಸಂಖ್ಯಾತ ಸಮಾಜದ ಮತದಾರನು ಬಹುಸಂಖ್ಯಾತ ಜಾತಿಯ ಉಮೇದುವಾರನಿಗೆ ಮತ ಕೊಡುವಲ್ಲಿ ಹೆಮ್ಮೆ ಪಡುತ್ತಾನೆ. ಅಲ್ಪಸಂಖ್ಯಾತ ಜಾತಿಯ ಉಮೇದುವಾರನು ಚುನಾವಣೆಯಲ್ಲಿ ಏಕೆ ಸೋಲುತ್ತಾನೆ ಎಂಬುದಕ್ಕೆ ಇದು ಮತ್ತೊಂದು ಕಾರಣ ಅಂತೇಳಿ ಹೇಳ್ತಾ ಹೋಗ್ತಾರೆ. ತುಂಬಾ ಅದ್ಭುತವಾಗಿ ಇದರಲ್ಲಿ ಕನ್ನಡದಲ್ಲಿ ಅನುವಾದಿಸಿ ಕೊಡಲಾಗಿದೆ ಅನ್ನುವಂಥ ವಿಷಯ. ಡಾಕ್ಟರ್ babasahebambedkar ಅವರ ಬರವ ಬರಹ ಬರಹಗಳು ಮತ್ತು ಭಾಷಣಗಳು ಸಂಪುಟ ಒಂದರಲ್ಲಿ ಈ ವಿಷಯಗಳಿದೆ. ಆ ತುಂಬಾ ಆಳವಾದಂತ ಒಂದು ಆ ವಿಮರ್ಶಾತ್ಮಕ ಪುಸ್ತಕ ಅಂತಾನೂ ಹೇಳ್ಬಹುದು. ಯಾಕೆಂದ್ರೆ ಅವರ ಚಿಂತನೆಗಳು ಏನು, ಅವರ ಆ ವ್ಯಕ್ತಿತ್ವ ಏನು ಅನ್ನೋದನ್ನ ಈ ಪುಸ್ತಕವನ್ನು ಓದ್ತಾ ಹೋದಂಗೂ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತೆ ಎಷ್ಟು ಅವರು ಆ ಭವಿಷ್ಯದ ಬಗ್ಗೆ ಆಲೋಚಿಸ್ತಿದ್ರು ಅನ್ನೋದನ್ನು ಸಹ ಈ ಪುಸ್ತಕದಲ್ಲಿ ನಾವು ಓದ್ತಾ ಹೋದಂಗೂ ಗೊತ್ತಾಗುತ್ತೆ. ಭಾಷಾವಾರು ಪ್ರಾಂತ್ಯಗಳ ಕುರಿತಾಗಿ ಸಹ ಈ ಒಂದು ಒಂದನೇ ಸಂಪುಟದಲ್ಲಿ ಇದೆ. ಈ ಒಂದನೇ ಸಂಪುಟದಲ್ಲಿ ಹೆಚ್ಚು ಕಮ್ಮಿ ಸುಮಾರು ಐದು ಅಂಶಗಳ ಉಳ್ಳಂತಹ ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಒಂದನೇ ಸಂಪುಟ ನಮಗೆ ಸಿಗುತ್ತೆ. ಒಂದು ಜಾತಿಯ ಬಗ್ಗೆ ಅವರ ಒಂದು ನಿಲುವು, ಎರಡನೇದು ಭಾಷಾವಾರು ಪ್ರಾಂತ್ಯಗಳು, ಮೂರನೇದು ನಾಯಕ ಮತ್ತು ನಾಯಕಾರಾಧನೆ, ನಾಲ್ಕನೇದು ಸಂವಿಧಾನಾತ್ಮಕ ಸುಧಾರಣೆಗಳು ಮತ್ತು ಆರ್ಥಿಕ ಸಮಸ್ಯೆಗಳು ಅಂತ ಹೇಳಿ ಈ ಐದು ಅಂಶಗಳನ್ನ ಮೊದಲನೇ ಸಂಪುಟದಲ್ಲಿ ಹೊರತರಲಾಗಿದೆ ಅನ್ನುವಂಥ ವಿಚಾರ. ಎಲ್ಲರ ಮನೆಯಲ್ಲೂ ಇರಬೇಕಾದಂಥ ಪುಸ್ತಕದ ಪೈಕಿಯಲ್ಲಿ ಇದು ಕೂಡ ಬಹಳ ಮುಖ್ಯವಾದಂಥ ಒಂದು ಪುಸ್ತಕ ಅಂತಾನೆ ಹೇಳ್ಬೋದು. ತುಂಬಾ ಕಡಿಮೆ ಬೆಲೆಗೆ ನಿಮಗೆ ಈ ಪುಸ್ತಕ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಪುಸ್ತಕದ ಬೆಲೆ ದರ ಐವತ್ತು ರೂಪಾಯಿ ಆಗಿದೆ. ನೀವು ಒಂದು ಗೊಂಚಲಾಗಿ ನೀವು ತಗೊಬೇಕು, ಇಪ್ಪತ್ತೆರಡು ವಾಲ್ಯೂಮ್ ಅಷ್ಟು ನೀವು ತಗೊಬೋದು. ಎಲ್ಲಿ ತಗೊಬೋದು ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಎಲ್ಲ ಜಿಲ್ಲೆಗಳಲ್ಲೂ ಇರುವಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಹೋಗಿ ಈ ಪುಸ್ತಕದ ಬಗ್ಗೆ ಮಾಹಿತಿನ ನೀವು ಕಲೆ ಹಾಕ್ಬೋದು. ಸದ್ಯಕ್ಕೆ ಈ ಪುಸ್ತಕ ನನಗೆ ಹೆಚ್ಚು ಕಮ್ಮಿ ಮೂರು ವರ್ಷ ಆಯ್ತು ಸಿಗೋದಕ್ಕೆ ಸಿಗಲಿಕ್ಕೆ. ಯಾಕಂದ್ರೆ ಮುದ್ರಣ ಆದ ಬಳಿಕ ಹೆಚ್ಚಾಗಿ ಈ ಪುಸ್ತಕಗಳು ಯಾರ ಕೈಗೂ ಸೇರೋದಿಲ್ಲ. ಕಾರಣ ಏನು ಅಂತ ಗೊತ್ತಿಲ್ಲ, ಅಷ್ಟು ಬೇಡಿಕೆ ಇದೆಯೋ ಏನೋ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರಿಂದ ನಿಮಗೆ ಬಿಡುವಿನ ಸಮಯದಲ್ಲಿ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಒಂದು ಜಾಲತಾಣದಲ್ಲಿ ಈ ಪುಸ್ತಕ ಇದೆ ಅಂತ ನೋಡಿ. ಹಾಗಿಲ್ಲ ಅಂತಂದ್ರೆ ಕಣಜ ಅನ್ನುವಂಥ ಒಂದು ಜಾಲತಾಣ ಇದೆ. ಕಣಜ ಅನ್ನುವಂಥ ಜಾಲತಾಣದಲ್ಲಿ ಸಹ ಈ ಒಂದು ಪುಸ್ತಕಗಳು ನಿಮಗೆ ಪಿ ಡಿ ಎಫ್ ಮಾದರಿಯಲ್ಲಿ ನಿಮಗೆ ಡೌನ್ಲೋಡ್ ಮಾಡಲಿಕ್ಕೆ ಸಿಗುತ್ತೆ. ಒಂದು ವೇಳೆ ನಿಮಗೆ ಕನ್ನಡದಲ್ಲಿ ಅಷ್ಟಾಗಿ ನಿಮಗೆ ಅರ್ಥೈಸಿಕೊಳ್ಳೋದು ಕಷ್ಟ ಆಗ್ತಿದೆ, ಇಂಗ್ಲಿಶಿನ ಮೊರೆ ಹೋಗಬೇಕು ಅನ್ನೋ ಆಸಕ್ತಿ ಇದ್ದವರಿಗೂ ಸಹ ಸೌಂಡ್ ಕ್ಲೌಡ್ ಅನ್ನುವಂಥ ಜಾಲತಾಣದಲ್ಲಿ doctor Baba Saheb doctor Babasaheb Ambedkar writing and speeches ಅನ್ನುವಂತ ಹೇಳಿ ಸ್ಪೆಷಲ್ ಆಗಿ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅವರ ವತಿಯಿಂದ ಆಡಿಯೋ ಒಂದು ಬುಕ್ಸ್ನ ಆಡಿಯೋ ರೆಕಾರ್ಡಿಂಗ್ಸ್ನ ನಿಮಗೆ ಅದರಲ್ಲಿ ಲಭ್ಯವಿದೆ. ಅದನ್ನು ಸಹ ನೀವು ಕೇಳ್ಬೋದು ಬಿಡುವಿನ ಸಮಯದಲ್ಲಿ. ಈ ಒಂದು ಪುಸ್ತಕವನ್ನ ಓದ್ತಾ ಇರ್ಬೇಕಾದ್ರೆ ನನಗೆ ಇತ್ತೀಚಿನ ಒಂದು ಚುನಾವಣೆಯ ಕೆಲ ವಿಚಾರಗಳು ಮನಸ್ಸಲ್ಲಿ ಮೂಡಿತು. ಆಗ ಈ ಜಾತಿ ಗಣಿತ ಜಾತಿ ಗಣತಿಗೆ ಸಂಬಂಧಪಟ್ಟಂತ ವಿಷಯ ವಿಚಾರವನ್ನ ಆಗಿನ ಒಂದು ಸಮಯದಲ್ಲಿ ಬಾಬಾ ಸಾಹೇಬ್ ರವರು ಮಾತಾಡಿರುವಂತಹ ವಿಷಯ ನನಗೆ ತುಂಬಾ ಅಚ್ಚರಿ ಮೂಡಿಸ್ತು ಅಂತಾನೂ ಹೇಳ್ಬೋದು. ಇದೇ ರೀತಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಒಂದು ಈ ವಿಡಿಯೋದ ಕೆಳಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋಸ್ ಅನ್ನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.